ಆದಿಮಾನವರ ಕಾಲಘಟ್ಟದಲ್ಲಿ ಹೆಬ್ಬಂಡೆ ಮೇಲ್ಗಡೆ ಕೆತ್ತಿರುವಂಥ ರೇಖಾಚಿತ್ರ. ಆಗಿನ ಕಾಲದಲ್ಲಿ ಈ ಭಾಗದಲ್ಲಿ ಪಶುಸಂಗೋಪನೆ ಮಾಡ್ತಾ ಇದ್ರು ಅನ್ನೋದಕ್ಕೆ ಇದು ಒಂದು ಗೂಳಿಯ ಚಿತ್ರವಾಗಿ ನೋಡ್ಬೋದು. ಸೊ ಆದಿಮಾನವರ ಕಾಲಘಟ್ಟದಲ್ಲಿ ಅಥವಾ ಶಿಲಾಯುಗ ಆದಿಮಾನವರು ಅಥವಾ ಪ್ರೀ ಹಿಸ್ಟಾರಿಕಲ್ ಪೀರಿಯಡಲ್ಲಿ ಈ ಪ್ರದೇಶದಲ್ಲಿ ಜನ ವಾಸವಾಗಿದ್ದ ಒಂದು ಸ್ಥಳ ಆಗಿತ್ತು ಅನ್ನೋದಕ್ಕೆ ಈ ಪುರಾತನ ಕುರುಹುಗಳನ್ನು ನೋಡ್ತಾ ಹೋದರೆ ಗೊತ್ತಾಗುತ್ತೆ. ಇದು ಪ್ರೀ ಹಿಸ್ಟಾರಿಕಲ್ ಪೀರಿಯಡಲ್ಲಿ ಹೆಬ್ಬಂಡೆ ಮೇಲ್ಗಡೆ ಕೆತ್ತಿರುವಂಥ ಭಾಳ ಪುರಾತನವಾದಂಥ ಒಂದು ರೇಖಾಚಿತ್ರ. ಸೊ ಗೂಳಿ ಅಥವಾ ಒಂದು ಪ್ರಾಣಿಯ ಚಿತ್ರವನ್ನು ಹೋಲುವಂಥ ರೇಖಾಚಿತ್ರ ಇದಾಗಿದೆ.